ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಇವತ್ತು ನಾವು ಗುಡ್ಡದ ರಂಗನಾಥ ಸ್ವಾಮಿಗೆ ಹೋಗ್ತಾ ಇದ್ದೀವಿ, ಸೋಲೂರು ಹತ್ರ. ಅಲ್ಲಿ ಒಂದು ಮದುವೆ ಫಂಕ್ಷನ್ ಇದೆ. ಹಾಗೆ ದೇವಸ್ಥಾನಕ್ಕೂ ನಮ್ಮಮ್ಮ ನೋಡಿರಲಿಲ್ಲ ಅಂದರು. ಹಾಗಾಗಿ ಪಾಪುಗೆಲ್ಲ ನಾಷ್ಟ ಮಾಡಿಕೊಂಡು ನಾವು ನಾಷ್ಟ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಬನ್ನಿ ಹೋಗೋಣ. ಇವತ್ತು ಸ್ವಲ್ಪ ವೀಕ್ ಡೇಸ್ ಆಗಿರೋದ್ರಿಂದ ರೋಡು ಸ್ವಲ್ಪ ಫ್ರೀಯಾಗೇ ಇದೆ. ಮೋಡ ಕವಿದ ವಾತಾವರಣ, ವೆದರ್ ತುಂಬಾ ಕೂಲಾಗಿದೆ. ಮತ್ತು ದೇವಸ್ಥಾನದ ಹತ್ರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡ್ತಾಯಿದ್ರು, ಅದನ್ನು ಬ್ಯಾನರ್ ಹಾಕಿದ್ದಾರೆ. ನಾವು ಹೋಗೋ ಅಷ್ಟರಲ್ಲಿ ಧಾರೆ ಮುಹೂರ್ತ ಕೂಡ ಆಗ್ತಾಯಿತ್ತು. ಹಾಗಾಗಿ ನಾವು ಕೂಡ ಬೇಗ ಹೋಗಿ ಧಾರೆ ಮುಹೂರ್ತಕ್ಕೆ ನಿಂತ್ಕೊಂಡು ಹುಡುಗ ಹುಡುಗಿಗೆ ಕಂಗ್ರ್ಯಾಚುಲೇಷನ್ ಹೇಳ್ಬಿಟ್ಟು ಅಲ್ಲಿಂದ ದೇವಸ್ಥಾನಕ್ಕೆ ಒಳಗೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಬನ್ನಿ ಹೋಗೋಣ. ದೇವಸ್ಥಾನ ಯೂಶ್ವಲಿ ಇಷ್ಟೊಂದೇನು ರಶ್ ಇರಲ್ಲ. ಇವತ್ತು ಫಂಕ್ಷನ್ ಇದೆ ಮತ್ತು ಮದುವೆ ಕೂಡ ಆಗಿರೋದ್ರಿಂದ ಸ್ವಲ್ಪ ಗಜಿಬಿಜಿ ಅನಿಸ್ತಾ ಇದೆ ಅಷ್ಟೇ.
ಗುಡ್ಡದ ರಂಗಸ್ವಾಮಿ.
ಚೆನ್ನಾಗಿದ್ದೀವಿ ನೀವು?
ಹಾಂ,
ಇದು ಶಾರ್ಟ್ಸ್ ಹಾಕ್ತಾರೆ ಇಂಥ ವಿಡಿಯೋ
ಅದನ್ನು ತೆಗಿತೇನೆ.
ಹಿಂಗೆ ಒಟ್ಟಿಗೆ ಶಾರ್ಟ್. ಪ್ರದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ದೇವಸ್ಥಾನ ಕೂಡ ತುಂಬಾ ಚೆನ್ನಾಗಿದೆ. ಇದು ಬೆಟ್ಟದ ಮೇಲಿಂದ ವ್ಯೂ ನೀವು ನೋಡ್ತಾ ಇರ್ಬೋದು, ಎಷ್ಟು ಸಖತ್ತಾಗಿದೆ, ಸುತ್ತಮುತ್ತ ಹೇಗೆ ಕಾಣಿಸ್ತಾ ಇದೆ ಅಂತ. ಮತ್ತು ಇದು ಸ್ವಲ್ಪ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ಮೇನ್ ರೋಡಿಂದ ಹತ್ಕೊಂಡು ಮೆಟ್ಲು ಹತ್ಕೊಂಡ್ ಬರೋರ್ಗೋಸ್ಕರ. ಅದರದ್ದು ಇಲ್ಲಿ ವ್ಯೂ ನೋಡ್ತಾ ಇರ್ಬೋದು ನೀವು. ನೀವು ಏನಾದರೂ ಈ ದೇವಸ್ಥಾನ ನೋಡಿಲ್ಲ ಅಂದರೆ ಒಮ್ಮೆ ಭೇಟಿ ಮಾಡಿ. ಗುಡ್ಡದ ರಂಗನಾಥ ಸ್ವಾಮಿ ಅಂದ್ಬಿಟ್ಟು ಸೋಲೂರು ಹತ್ರ ಮಾದಗೊಂಡಹಳ್ಳಿ ಹತ್ರ ಬರುತ್ತೆ. ಕುಣಿಗಲ್ ಹೈವೇ ಹೋಗೋರಿಗೆ ಸಿಗುತ್ತೆ ಇದು. ತುಂಬ ಚೆನ್ನಾಗಿದೆ, ಮಸ್ಟ್ ವಿಸಿಟ್.
ದೇವಸ್ಥಾನದ ಮೇಲೇ ಫ್ಯಾಮಿಲಿ ಫ್ರೆಂಡ್ಸ್ಗಳು ಎಲ್ಲರೂ ಫೋಟೋ ತಗೊಂಡ್ವಿ. ಹಾಗೆ ಹೊಸ ಜೋಡಿಗೆ ಮತ್ತೆ ವಿಶ್ ಮಾಡಿಬಿಟ್ಟು ಹೋಗೋಣ ಅಂದ್ಬಿಟ್ಟು ಒಂದು ಫೋಟೋ ತೆಗೆಸ್ಕೊತಾ ಇದ್ದೀವಿ.
ಜನನಿಯ ಗೋಕುಲ ವೇದನ ಘೋಷ ಜನನಿಗೆ ಜೀವವು ನಿನ್ನಾವೇಶ ಅಲ್ಲಿನ ಗಿರಿಜಯಧಾರೆ ನಿನ್ನಯ ಕೊರಳಿನ ಮಾಲೆ ಕಪಿಲ ಪತಂಜಲ ಗೌತಮ ನಿನನುತ ಭಾರತ ಜನನಿಯ ತನುಜಾತೆ ಶಂಕರ ರಮನುಜ ವಿಪ ಅಮ್ಮನ ಕುಮಿಪತಿ ಚನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ತಾರಕ ರಾಮಾನಂದ ಕಬೀರ.
ಇದು 10ನೇ ವರ್ಷದ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಮಾಗಡಿಯಲ್ಲಿ ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದರು. ಹೇಗಿದ್ರು ನಮಗೂ ಕೂಡ ಇನ್ನೂ ಸಮಯ ಇತ್ತು, ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸುಮಾರು ಜನ ಅತಿಥಿಗಳು ಬಂದಿದ್ದರು. ಅದರಲ್ಲಿ ಮೇನ್ ಹೇಳ್ಬೇಕಂದ್ರೆ ಸಾಲು ಮರದ ತಿಮ್ಮಕ್ಕ ಅವರು. ಅವ್ರನ್ನ ನೋಡಬೇಕನ್ನೋದು ತುಂಬ ದಿನಗಳ ನನ್ನ ಆಸೆ ಕೂಡ ಆಗಿತ್ತು. ಹಾಗಾಗಿ ಸಭಾಂಗಣದೊಳಗಡೆ ಹೋಗಿ ನೋಡ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ನೀವು ನೋಡ್ತಾ ಇರ್ಬೋದು ವೇದಿಕೆ ಮೇಲೆ ಎಷ್ಟು ಜನ ಅತಿಥಿಗಳು ಬಂದಿದ್ದಾರೆ ಅಂತ. ಸುಮಾರು ಜನ ಸೇರಿದರು. ಈ ರಶಲ್ಲಿ ನಾನು ಅವ್ರನ್ನ ನೋಡಲೇಬೇಕು ಅಂದ್ಬಿಟ್ಟು ಹೋದೆ. ಅವ್ರು ಮಾಡಿರೋ ಅಂಥ ಕೆಲಸಗಳು ನಮ್ಮಂಥವ್ರಿಗೆಲ್ಲ ಸ್ಫೂರ್ತಿ ಆಗಬೇಕು. ಸುಮಾರು ಕಿರುತೆರೆ ನಟರು ಮತ್ತು ಕನ್ನಡ ಪರ ಹೋರಾಟಗಾರರು ಎಲ್ಲರೂ ಬಂದಿದ್ದರು. ಇದರಲ್ಲಿ ಮೇನ್ ಹೇಳ್ಬೇಕಂದ್ರೆ ತಟ್ ಅಂತ ಹೇಳಿ ನಮ್ಮ ಸೋಮಶೇಖರ್ ಸರ್ ಕೂಡ ಬಂದಿದ್ದರು. ಅವ್ರನ್ನ ನೋಡಿದ್ದು ಕೂಡ ಬಹಳ ಖುಷಿ ಆಯಿತು ಅಂತ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ಇವರೇ ಸಾಲು ಮರದ ತಿಮ್ಮಕ್ಕ ಅವರು. ಸೊ ನೋಡಿ ತುಂಬಾ ಖುಷಿ ಆಯಿತು. ನಿಂತಿದ್ದ ಜಾಗದಲ್ಲೇ ಅವ್ರ ಆಶೀರ್ವಾದ ಪಡ್ಕೊಂಡು ಅಲ್ಲಿಂದ ಹೋಗ್ತಾ ಇದ್ದೀವಿ. ಯಾಕೆಂದರೆ ತುಂಬಾ ರಶ್ ಇತ್ತು ಮತ್ತು ತುಂಬ ಜನ ಭಾಷಣ ಮಾಡೋರು ಕೂಡ ಇದ್ದರು. ಹಾಗಾಗಿ ಅಲ್ಲಿ ನಿಂತ್ಕೊಳ್ಳೋಕ್ಕೂ ಸ್ಪೇಸ್ ಕೂಡ ಇರಲಿಲ್ಲ. ಹಾಗಾಗಿ ಹೊರಡ್ತಾ ಇದ್ದೀವಿ. ಸುಮಾರು ಜನ ಸೇರಿದರು. ಹಾಗಾಗಿ ಪಾಪು ಎಲ್ಲ ಇತ್ತಲ್ಲ, ಸೊ ಹಾಗಾಗಿ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
ಕರ್ನಾಟಕ ರಾಜ್ಯ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶಕ ಕಲೆಗಳ ವಿಶ್ವವಿದ್ಯಾಲಯ ಮೈಸೂರು ಕುಲಸಚಿವರು ನಮ್ಮ ಹಾವೇರಿ ತಾಲೂಕಿನ ಹೆಮ್ಮೆ ಮಾಡಿದ್ದಾರೆ. ಅವರಿಗೆ ಸಮ್ಮೇಳನದ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ನಾನು ಅವರಿಗೆ ಬಯಸ್ತಾ
ಇವತ್ತಿನ ದಿನ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಕೊತೀನಿ. ಮದುವೆ ಮುಗೀತು, ದೇವಸ್ಥಾನ ದರ್ಶನ ಆಯಿತು. ಹಾಗೆ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಸಾಲು ಮರದ ತಿಮ್ಮಕ್ಕ ಅವರು, ಸೋಮಶೇಖರ್ ಅವರು ಎಲ್ಲ ನೋಡಿ ತುಂಬ ಖುಷಿ ಆಯಿತು. ಸೊ ಈಗ ಹೇಳೋರಿಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಟಾಟಾ ಬೈ ಬೈ ಹೇಳಿ ಅಲ್ಲಿಂದ ಹೊರಡ್ತಾ ಇದ್ದೀವಿ. ನೋಡಿ ಇಲ್ಲೇ ಎಷ್ಟು ಚೆನ್ನಾಗೈತೆ ವೆದರ್. ಅಲ್ಲಿ ಫೋನ್ ಹೀಟ್ ಆಯ್ತಾ ಇದೆ.
ಅದು ನಿಜಕ್ಕೂ ಮೆಚ್ಚುವಂತಹ ವಿಚಾರವಾಗಿದೆ.
ಅಲ್ಲಿ ಬೇಕು ಅಂದ್ರೆ
ಬಿಡುಗಡೆ ಆಗಿರೋದು ಬಹಳ ಸಾರ್ಥಕ ಕೆಲಸ ಅಂತ ನನ್ನ ಅನಿಸಿಕೆ.
ಕಾರೆಲ್ಲ ಈಗೆಲ್ಲ ಬಂದ್ರೆ ಎಲ್ಲ
ಅಲ್ಲಿಂದ ಹೊರಟ್ವಿ. ನಾವು ಹೊರಡೋ ಟೈಮ್ಗೆ ಸೋಮಶೇಖರ್ ಸರ್ ಭಾಷಣ ಮಾಡ್ತಾಯಿದ್ರು. ಹಾಗಾಗಿ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ ಅಷ್ಟೇ.
ಆಯ್ತು, ಮತ್ತೆ 1 ಕಿಲೋಮೀಟ್ರ್ ಆಗ್ಬಿಡ್ತದೆ.
ಇದಾದಮೇಲೆ ನಮ್ಮ ಆಂಟಿರೂರಿಗೆ ಹೋಗ್ಬೇಕಂತ ಹೋಗ್ತಾ ಇದ್ದೀವಿ. ನಮ್ಮ ಆಂಟಿರೂರು ಅಲ್ಲೇ ಹತ್ರ ಇತ್ತು. ಹಾಗಾಗಿ ಅವರು ಕೂಡ ಮಕ್ಕಳು ನೋಡಬೇಕಂತ ತುಂಬ ಆಸೆ ಪಡ್ತಾಯಿದ್ರು. ಹೇಗಿದ್ರು ಇಷ್ಟು ಹತ್ರ ಬಂದಿದ್ದೀವಲ್ಲ, ಅವ್ರನ್ನೂ ಮಾತಾಡ್ಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಅವ್ರ ಮನೆಗೆ ಬಂದ್ವಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye bye. ಬನ್ನಿ ಬನ್ನಿ ಜನಗಳೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ. ಬಾಯ್ ಮಾಡು.
ಹಾಯ್.
ಅತ್ತೆ ಅವ್ರು ನೋಡಿ, ಅತ್ತೆ ಎಲ್ಲ ಅಂತ.
ಹಾಂ.